ಎಳೆದು ಆಕಾಶ ಮಂಡಲವನ್ನು ಸ್ಥಾಪಿಸುವಾಗ ಅಲ್ಲಿದ್ದೆನು.
ಆಕಾಶ ಮಂಡಲವನ್ನು
ಆತನು ಗಗನವನ್ನು ಮೇಲೆ ಸ್ಥಿರಪಡಿಸಿ ಸಾಗರದ ಸೆಲೆಗಳನ್ನು ನೆಲೆಗೊಳಿಸಿ ಪ್ರವಾಹಗಳನ್ನು ತನ್ನ ಅಪ್ಪಣೆಯನ್ನು ಮೀರದ ಹಾಗೆ ಸಮುದ್ರಕ್ಕೆ ಎಲ್ಲೆ ಕಟ್ಟನ್ನು ನೇಮಿಸಿ ಭೂಮಿಯು ಅಸ್ತಿವಾರಗಳನ್ನು ಗೊತ್ತು ಮಾಡುವಾಗ ನಾನು ಆತನ ಹತ್ತಿರ ಶಿಲ್ಪಿಯಾಗಿದ್ದುಕೊಂಡು ಪ್ರತಿದಿನವೂ ಆನಂದಿಸುತ್ತಾ ಯಾವಾಗಲೂ ಆತನ ಮುಂದೆ ವಿನೋದಿಸುತ್ತಾ ಆತನ ಭೂಲೋಕದಲ್ಲಿ ಉಲ್ಲಾಸಿಸುತ್ತಾ ಮಾನವ ಸಂತಾನದಲ್ಲಿ ಹರ್ಷಿಸುತ್ತಾ ಇದ್ದೆನು.
ಪ್ರವಾಹ ನೇಮಿಸಿ ಮಾಡುವಾಗ
ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ, ಭೂಮಿ ಆಕಾಶ ಪಂಚಭೂತಗಳು ಉಂಟಾಗ್ಲಾರ್ದ ಮುಂಚೆ ಮೊಟ್ಟ ಮೊದಲು ತಂದೆಯಾಗಿರುವಂಥ ದೇವರು ನನ್ನನ್ನು ನಿರ್ಮಿಸಿದನು ಅಂತ ಹೇಳ್ತಾ ಇದ್ದೀನಿ. ಯಾರನ್ನ ನಿರ್ಮಿಸಿದ್ದಾನೆ? ಮೊಟ್ಟ ಮೊದಲು ಯಾರನ್ನ ನಿರ್ಮಿಸಿದ್ದಾನೆ ಒಂದ್ಸರಿ ಹೇಳ್ತೀರಾ? ಮೊಟ್ಟ ಮೊದಲು ತಂದೆಯಾಗಿರುವಂಥ ದೇವರು ಯಾರನ್ನ ನಿರ್ಮಿಸಿದ್ದಾನೆ ಏನ್ರಿ? ಯಾರನ್ನ ಗೊತ್ತಾ ಪ್ರಿಯರೇ? ಯೇಸು ಕ್ರಿಸ್ತನನ್ನ ಏನ್ರಿ ನಿರ್ಮಿಸಿದ್ದಾನೆ ಪ್ರಿಯರೇ. ಮೊಟ್ಟ ಮೊದಲು ಕೋಟ್ಯಾನ್ ಕೋಟಿ ವರ್ಷಗಳ ಹಿಂದೆ ತಂದೆಯಾಗಿರುವಂಥ ದೇವರು ಒಬ್ಬನೇ ಇದ್ದಾನೆ ಪ್ರಿಯರೇ. ಇದ್ದಾತನು, ಆತನಿಗೆ ಹುಟ್ಟು ಸಾವು ಇಲ್ಲ ರೀ. ತಂದೆಯಾಗಿರುವಂಥ ದೇವರಿಗೆ ಹುಟ್ಟು ಸಾವು ಇಲ್ಲ. ದೇವರಿಗೆ ಹುಟ್ಟು ಸಾವು ಎನ್ನುವಂಥದ್ದು ಇಲ್ಲ ರೀ. ಹುಟ್ಟುವಿಕೆ ಎನ್ನುವಂಥದ್ದು, ಮರಣ ಎನ್ನುವಂಥದ್ದು ಆ ದೇವರಿಗಿಲ್ಲ ಪ್ರಿಯರೇ. ಮನುಷ್ಯರ ಮೂಲಕ ಉಂಟಾಗಿರುವಂಥ ದೇವತೆಗಳಿಗೆ ಹುಟ್ಟು ಸಾವು ಇರ್ಬೋದು, ಆದರೆ ಸೃಷ್ಟಿ ಮಾಡಿರುವಂಥ ಪಂಚಭೂತಗಳನ್ನು ಉಂಟು ಮಾಡಿರುವಂಥ ಸೃಷ್ಟಿಕರ್ತನಿಗೆ ಹುಟ್ಟು ಸಾವು ಎನ್ನುವಂಥದ್ದು ಇಲ್ಲ ಪ್ರಿಯರೇ. ಕೋಟ್ಯಾನ್ ಕೋಟಿ ವರ್ಷಗಳ ಹಿಂದೆ, ಎಷ್ಟು ಕೋಟಿ ವರ್ಷಗಳ ಹಿಂದೆ ಹೋದರೂ ಆಗಲೂ ಇದ್ದಾನೆ, ಈಗಲೂ ಇರ್ತಾನೆ, ಯಾವಾಗಲೂ ಇದ್ದಾತನು ಆತನು, ಇದ್ದಾತನು ಇರುವಾತನು, ಇದ್ದಾತನು ಇರುವಾತನು ಆತನು ದೇವರು. ಆತನಿಗೆ ಹುಟ್ಟಿದೆಯಾ? ಆತನಿಗೆ ಸಾವು ಇದೆಯಾ? ಹುಟ್ಟು ಸಾವು ಆತನಿಗೆ ಇಲ್ಲ, ದೇವರಿಗೆ ಇಲ್ಲ. ಹುಟ್ಟು ಸಾವು ಇಲ್ಲ. ಹುಟ್ಟು ಸಾವು ಇದ್ರೆ ಅದು ದೇವರೇ ಅಲ್ಲ. ಹುಟ್ಟು ಸಾವು ಇದ್ರೆ ಅದು ದೇವರೇ ಅಲ್ಲ ರೀ, ಅದು ಆತನ ದೇವರೇ ಅಲ್ಲ ರೀ. ಪ್ರಿಯರಾದ ದೇವರ ಮಕ್ಕಳಿರ, ಸೃಷ್ಟಿಕರ್ತನಿಗೆ, ಆ ತಂದೆಯಾಗಿರುವಂಥ ದೇವರಿಗೆ, ಆ ಸರ್ವೇಶ್ವರನಿಗೆ ಹುಟ್ಟು ಎನ್ನುವಂಥದ್ದು ಸಾವು ಎನ್ನುವಂಥದ್ದು ಇಲ್ಲ ಪ್ರಿಯರೇ. ಆತನು ಇದ್ದಾತನು ಎಷ್ಟು ಕೋಟಿ ವರ್ಷಗಳ ಹಿಂದೆ ಹೋದ್ರೂ ಇದ್ದಾತನು ತಂದೆಯಾಗಿರುವಂಥ ದೇವರು. ಆ ತಂದೆಯಾಗಿರುವಂಥ ದೇವರು ಇಲ್ಲಿ ಒಬ್ಬರನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾರನ್ನ ಗೊತ್ತಾ? ಯಾರಂತ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ ಏನ್ರಿ, ಇಪ್ಪತ್ತೆರಡನೇ ವಚನ ಎಂಟು ಇಪ್ಪತ್ತೆರಡು ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಓದಿದ್ದೀವಿ ಪ್ರಿಯರೇ. ಯೆಹೋವನು ತನ್ನ ಸೃಷ್ಟಿ ಕ್ರಮದಲ್ಲಿ ಮೊದಲು ನನ್ನನ್ನು ನಿರ್ಮಿಸಿದನು, ಆತನ ಪುರಾತನ ಕಾರ್ಯಗಳಲ್ಲಿ ನಾನೇ ಪ್ರಥಮ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಯೇಸು ಕ್ರಿಸ್ತನನ್ನು ಕುರಿತು ಹೇಳ್ತಾ ಇದ್ದಾನೆ ಪ್ರಿಯರೇ. ಇದೇನಾದ್ರೂ ಅರ್ಥ ಆಗುತ್ತಾ? ಹೋಗಿ ನಾವು ಕೇಳಿ ಪ್ರಿಯರೇ, ಒಂದು ಸಾರಿ ಬೋಧಕರನ್ನು ಹೋಗಿ ಕೇಳಿ. ಇದು ಹೇಳುವಂಥ ಮಾತು ಯೇಸು ಕ್ರಿಸ್ತನನ್ನ ತಂದೆಯಾಗಿರುವಂಥ ದೇವರು ತಂದೆಯಾಗಿರುವಂಥ ದೇವರು ಉಂಟು ಮಾಡಿದ್ದಾರಾ? ಹೌದು ಪ್ರಿಯರೇ, ಉಂಟು ಮಾಡಿದ್ದಾರೆ. ತಂದೆಯಾಗಿರುವಂಥ ದೇವರು ಮೊಟ್ಟ ಮೊದಲು ಯೇಸು ಕ್ರಿಸ್ತನನ್ನ ಪಡೆದಿದ್ದಾರೆ. ಆತನು ಬಾಯಿ ಮಾತಿನಿಂದ ಪಡೆದಿಲ್ಲ ಆತನು.
ಪ್ರಿಯರಾದ ದೇವರ ಮಕ್ಕಳಿರ, ತನ್ನಲ್ಲಿರುವಂಥ ಶಕ್ತಿದ ಮೂಲಕ ಏನ್ರಿ ಅದೇ ಹೇಳ್ತಾ ಇದ್ದೇನೆ. ಪ್ರಿಯರಾದ ದೇವರ ಮಕ್ಕಳಿರ, ಚೆನ್ನಾಗಿ ಆಲೋಚನೆ ಮಾಡಿ. ಯೆಹೋವನು ತನ್ನ ಸೃಷ್ಟಿ ಕ್ರಮದಲ್ಲಿ ಮೊದಲು ನನ್ನನ್ನು ನಿರ್ಮಿಸಿದನು. ಆತನ ಪುರಾತನ ಕಾರ್ಯಗಳಲ್ಲಿ ನಾನೇ ಪ್ರಥಮ. ಪ್ರಾರಂಭದಲ್ಲಿ ಭೂಮಿ ಹುಟ್ಟುವುದಕ್ಕಿಂತ ಮುಂಚೆ ಅನಾದಿ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟೆನು. ಭೂಮಿ ಆಗಿರ್ಬೋದು, ಬೆಟ್ಟಗಳಾಗಿರ್ಬೋದು, ಏನ್ರಿ ಮರಳಾಗಿರ್ಬೋದು, ಏನೇ ಆಗಿರ್ಬೋದು, ಇಲ್ಲದೆ ಇರುವಾಗ ಮೊಟ್ಟ ಮೊದಲು ದೇವರು ನನ್ನನ್ನು ಉಂಟು. ಮೊಟ್ಟ ಮೊದಲು ಅಂದರೆ ದೇವದೂತರು ಇಲ್ಲದೆ ಇರುವಾಗ, ಪವಿತ್ರಾತ್ಮನು ಇಲ್ಲದೆ ಇರುವಾಗ, ಕೋಟ್ಯಾನ್ ಕೋಟಿ ದೇವದೂತರು ಇಲ್ಲದೆ ಇರುವಾಗ, ಪ್ರಕೃತಿ ಇಲ್ಲದೆ ಇರುವಾಗ ಏನ್ರಿ ಮೊಟ್ಟ ಮೊದಲು ನನ್ನನ್ನು ದೇವರು ಉಂಟು ಮಾಡಿದನು ಎನ್ನುವಂಥದ್ದು ಮಾತನ್ನು ನೋಡ್ತಾ ಇದ್ದೀವಿ. ಮೊಟ್ಟ ಮೊದಲು ದೇವರಿದ್ದಾನೆ, ಆನಂತರ ಯೇಸು ಕ್ರಿಸ್ತನನ್ನ ದೇ ತಂದೆಯಾಗಿರುವಂಥ ದೇವರು ಪಡಿತಾ ಇದ್ದಾನೆ. ಆನಂತರ ಯಾರು ಉಂಟಾಗಿದ್ದಾರೆ? ಯೇಸು ಕ್ರಿಸ್ತನ ಆದ ನಂತರ ಪವಿತ್ರಾತ್ಮ ದೇವರು. ಆ ಪವಿತ್ರಾತ್ಮ ದೇವರ ಆದ ನಂತರ ಯಾರು ಹುಟ್ಟಿದ್ದಾರೆ ಗೊತ್ತಾ ಪ್ರಿಯರೇ? ಯಾರು ಹುಟ್ಟಿದಾರಂತ ನೋಡುವಾಗ ಯೋಹಾನ್ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ, ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನದಿಂದ ನೋಡಿ ಪ್ರಿಯರಾದ ದೇವರ ಮಕ್ಕಳಿರ. ಯೋಹಾನ್ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನ.
ಆದಿಯಲ್ಲಿ ವಾಕ್ಯವಿತ್ತು,
ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು.
ವಾಕ್ಯವು ದೇವರ ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯ ಎಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು.
ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು.
ಆತನ ಮೂಲಕವಾಗಿ ಸಮಸ್ತ ಉಂಟಾಯಿತು.
ಆತನ ಮೂಲಕವಾಗಿ ಸಮಸ್ತವು ಉಂಟಾಯಿತು.
ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ.
ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ನೋಡಿದ್ರ ರೀ? ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ಆತನ ಮೂಲಕವಾಗಿ ಸಮಸ್ತವು ಉಂಟಾಯಿತು. ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಏನ್ರಿ, ಮೊಟ್ಟ ಮೊದಲು ಭೂಮಿ ಆಕಾಶ ಉಂಟಾಗಲಾರ್ದ ಮುಂಚೆ, ಪಂಚಭೂತಗಳು ಉಂಟಾಗಲಾರ್ದ ಮುಂಚೆ ತಂದೆ ಆಗಿರುವಂಥ ದೇವರು ಏನ್ರಿ ಯೇಸು ಕ್ರಿಸ್ತನನ್ನು ಮೊಟ್ಟ ಮೊದಲು ಮೊಟ್ಟ ಮೊದಲು ಯೇಸು ಕ್ರಿಸ್ತನನ್ನು ಪಡೆದಿದ್ದಾನೆ. ಆ ನಂತರ ಪ್ರಿಯರಾದ ದೇವರ ಮಕ್ಕಳಿರ, ಯೇಸು ಕ್ರಿಸ್ತನ ಮೂಲಕ ಏನ್ರಿ ಯೇಸು ಕ್ರಿಸ್ತನ ಮೂಲಕ ಯಾರ್ಯಾರನ್ನು ಉಂಟು ಮಾಡಿದ್ದಾನೆ ಎನ್ನುವಂಥದ್ದನ್ನು ಇಲ್ಲಿ ಬರೆಯಲ್ಪಟ್ಟಿದೆ ರೀ. ಏನ್ರಿ ಯಾರ್ಯಾರನ್ನ ಈ ಮಾತಿನ ಪ್ರಕಾರ ನೋಡಿ ಪ್ರಿಯರೇ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ಆತನ ಮೂಲಕವಾಗಿ ಸಮಸ್ತವೂ ಉಂಟಾಯಿತು. ಸಮಸ್ತ ಅಂದರೆ ಪರಲೋಕದಲ್ಲಿ ದೇವದೂತರು ಆಗಿರ್ಬೋದು, ಪರಲೋಕದಲ್ಲಿ ದೇವದೂತರಾಗಿರ್ಬೋದು, ಕೋಟ್ಯಾನ್ಕೋಟಿ ದೇವದೂತರಾಗಿರ್ಬೋದು, ಪ್ರಕೃತಿಯಾಗಿರ್ಬೋದು, ಪಂಚಭೂತಗಳು ಏನೇ ಆಗಿರ್ಬೋದು ಪ್ರಿಯರೇ, ಆತನು ಇಲ್ಲದೆ ಒಂದಾದರೂ ಉಂಟಾಗಲಿಲ್ಲವಂತೆ. ಪರಲೋಕದಲ್ಲಿ ಕೋಟ್ಯಾನ್ಕೋಟಿ ದೇವದೂತರು ಯೇಸು ಕ್ರಿಸ್ತನು ಇಲ್ಲದೆ ಉಂಟಾಗಲಿಲ್ಲವಂತೆ.
ಪುರಾತನ ಘಟಸರ್ಪನು, ಪುರಾತನ ಘಟಸರ್ಪನಿದ್ದ ನೋಡಿ, ಆ ಘಟಸರ್ಪನು ಕೂಡ ಎಲ್ಲಿಂದ ಉಂಟಾಗಿದ್ದಾನೆ, ಯಾವ ರೀತಿ ಉಂಟಾಗಿದ್ದಾನೆ ಅನ್ನುವಂಥದ್ದನ್ನು ಕೂಡ ನಾನು ಹೇಳ್ತೀನಿ. ಮೊಟ್ಟ ಮೊದಲು ಪ್ರಿಯರೇ, ಪರಲೋಕದಲ್ಲಿ ಕೋಟ್ಯಾನ್ ಕೋಟಿ ದೇವದೂತರನ್ನು ಉಂಟು ಮಾಡಿದ್ದಾನೆ. ಪಂಚಭೂತಗಳನ್ನು, ಆನಂತರ ಪಂಚಭೂತಗಳನ್ನು ಉಂಟು ಮಾಡಿದ್ದಾನೆ. ಒಂದ್ಸಾರಿ ಪ್ರಕಟಣೆ ಗ್ರಂಥ ಐದನೇ ಅಧ್ಯಾಯ ಹನ್ನೊಂದನೇ ವಚನವನ್ನು ಕೂಡ ನೋಡಿ ಪ್ರಿಯರಾದ ದೇವರ ಮಕ್ಕಳಿರ. ಪ್ರಕಟಣೆ ಗ್ರಂಥ ಐದನೇ ಅಧ್ಯಾಯ ಹನ್ನೊಂದನೇ ವಚನ, ಐದು ಹನ್ನೊಂದು. ಇದಲ್ಲದೆ ಸಿಂಹಾಸನವು, ಜೀವಿಗಳು, ಹಿರಿಯರು, ಇವರ ಸುತ್ತಲೂ ಬಹು ಮಂದಿ ದೇವದೂತರನ್ನು ಕಂಡೆನು.
ಹಿರಿಯರು ಇವರ ಕಂಡೆನು. ಅವರ ಸಂಖ್ಯೆಯು ಕೋಟ್ಯಾನುಕೋಟಿಯಾಗಿಯೂ
ಅವರ ಸಂಖ್ಯೆಯು ಕೋಟ್ಯಾನ್ಕೋಟಿಯಾಗಿಯೂ ಲಕ್ಷೋಪಲಕ್ಷವಾಗಿಯೂ ಇತ್ತು.
ಇತ್ತು. ಅವರ ಸ್ವರ
ಸಾಕು ಪ್ರಿಯರೇ, ನೋಡಿದ್ರಾ? ಇದಲ್ಲದೆ ಸಿಂಹಾಸನವು, ಜೀವಿಗಳು, ಹಿರಿಯರು, ಇವರ ಸುತ್ತಲೂ ಬಹು ಮಂದಿ ದೇವದೂತರನ್ನು ಕಂಡೆನು. ಅವರ ಸಂಖ್ಯೆಯು ಕೋಟ್ಯಾನ್ಕೋಟಿ ಲಕ್ಷೋಪಲಕ್ಷವಾಗಿತ್ತು ದೇವದೂತರ ಸಂಖ್ಯೆಯು. ಅದರಲ್ಲಿ ಹಿರಿಯರು, ಅದರಲ್ಲಿ ನಾಯಕರು ಏನ್ರಿ ಎಲ್ಲರಿದ್ದಾರೆ ಪ್ರಿಯರೇ. ಪ್ರಧಾನ ದೂತರು ಏನ್ರಿ, ಪ್ರಧಾನರು ಪ್ರಧಾನರು ನಾಯಕರು, ಅಧಿಕಾರಿಗಳ. ಆ ದೂತರಲ್ಲಿ ಕೂಡ ತಂದೆಯಾಗಿರುವಂಥ ದೇವರು ಒಬ್ಬೊಬ್ಬರಿಗೆ ಒಂದೊಂದು ಅಧಿಕಾರವನ್ನು ಕೊಟ್ಟಿದ್ದಾನೆ. ದೇವರು ಒಬ್ಬೊಬ್ಬರಿಗೆ ಒಂದೊಂದು ಅಧಿಕಾರ. ಪ್ರಧಾನ ದೂತರಂತಿದ್ದಾರೆ. ಮಿಕಾಯೇಲನೆನ್ನುವಂಥ ದೂತನು, ಗಬ್ರಿಯೇಲ್ ಎಂಬ ಎಂಬಂಥ ದೂತನು, ಕೋಟ್ಯಾನ್ ಕೋಟಿ ದೇವದೂತರು ಪರಲೋಕದಲ್ಲಿದ್ದಾರೆ ಪ್ರಿಯರು. ಕೋಟ್ಯಾನ್ ಕೋಟಿ ದೇವದೂತ. ಈ ಕೋಟ್ಯಾನ್ ಕೋಟಿ ದೇವದೂತರು ಯಾವ ರೀತಿ ಉಂಟಾಗಿದ್ದಾರೆ, ಯಾರ ಮೂಲಕ ಉಂಟಾಗಿದ್ದಾರೆ ಅದು ಕೂಡ ಹೇಳಿದ್ದಾನೆ ಪ್ರಿಯರಾದ ದೇವರ ಮಕ್ಕಳಿರ. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯ ಎಂಬವನು ದೇವರ ಬಳಿಯಲ್ಲಿದ್ದನು. ಏನ್ರಿ, ಆತನಿಲ್ಲದೆ ಒಂದಾದರೂ ಕೂಡ ಉಂಟಾಗಲಿಲ್ಲ. ಉಂಟಾಗಿರೋ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ ಅಂತಂದರೆ ಪಂಚಭೂತಗಳಾಗಿರ್ಬೋದು, ಭೂಲೋಕ ಆಗಿರ್ಬೋದು, ಪರಲೋಕದಲ್ಲಿ ದೇವದೂತರು ಆಗಿರ್ಬೋದು, ಆತನಿಲ್ಲದೆ ಒಂದಾದರೂ ಕೂಡ ಉಂಟಾಗಲಿಲ್ಲವಂತೆ, ಒಂದಾದರೂ ಕೂಡ ಉಂಟಾಗಲಿಲ್ಲವಂತೆ ಪ್ರಿಯರೇ. ಯಾಕೆ ಕೋಟ್ಯಾನ್ ಕೋಟಿ ದೇವದೂತರನ್ನು ಉಂಟು ಮಾಡಿದ್ದಾನೆ ದೇವರು? ಕೋಟ್ಯಾನ್ ಕೋಟಿ ದೇವದೂತರನ್ನ ಉಂಟು ಮಾಡಿದ್ದಾನೆ. ಯಾಕೆ ಮಾಡಿದ್ದಾನೆ, ಯಾವ ರೀತಿ ಉಂಟು ಮಾಡಿದ್ದಾನೆ ಅಂತ ಸರ್ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ, ಇಬ್ರಿಯರಿಗೆ ಬರೆದ ಪತ್ರಿಕೆ, ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ, ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಏನ್ರಿ ಐದನೇ ವಚನವನ್ನು ನೋಡಿ ಪ್ರಿಯರೇ. ಅವರನ್ನು ಕುರಿತು ಏನಂತ ಹೇಳಿದ್ದಾನು, ದೇವದೂತರನ್ನು ಕುರಿತು ಏನಂತ ಹೇಳಿದ್ದಾನೋ, ಯಾವ ರೀತಿ ಕರಿತಾ ಇದ್ದಾನೋ ಒಂದು ಸಾರಿ ಒಂದನೇ ಅಧ್ಯಾಯ ಐದನೇ ವಚನದಿಂದ ಏಳನೇ ವಚನ ತನಕ ನೋಡೋಣ ಪ್ರಿಯರೇ.
ನನಗೆ ನೀನು ಮಗನು, ನಾನೇ
ನನಗೆ ನೀನು ಮಗನು, ನಾನು ಇವತ್ತು ನಿನ್ನನ್ನು ಪಡೆದಿದ್ದೇನೆ ಎಂತಲೂ, ನಾನು ಅವನಿಗೆ ತಂದೆಯಾಗಿರುವೆನು, ಅವನು ನನಗೆ ಮಗನಾಗಿರುವನು ಎಂತಲೂ ದೇವರು ತನ್ನ ದೂತರೊಳಗೆ ಯಾವನಿಗಾದರೂ ಎಂದಾದರೂ ಹೇಳಿದುಂಟೆ?
ನಾನು ಅವನ
ಏನ್ರಿ? ನೀನು ನನಗೆ ಮಗನು, ನಾನು ಇವತ್ತು ನಿನ್ನನ್ನು ಪಡೆದಿದ್ದೇನೆ ಎಂತಲೂ, ನಾನು ಅವನಿಗೆ ತಂದೆಯಾಗಿರುವನು, ಅವನು ನನಗೆ ಮಗನಾಗಿರುವನು ಎಂತಲೂ ದೇವರು ತನ್ನ ದೂತರೊಳಗೆ ಯಾವನಿಗಾದರೂ ಎಂದಾದರೂ ಹೇಳಿದ್ದುಂಟೋ? ಇಲ್ಲ ರೀ. ಅಂದರೆ ದೂತರಿಗೆ ಇಷ್ಟು ಮಂದಿ ಕೋಟ್ಯಾನ್ ಕೋಟಿ ದೇವದೂತರಿದ್ದಾರೆ. ಈ ಕೋಟ್ಯಾನ್ ಕೋಟಿ ದೇವದೂತರಲ್ಲಿ ನೀನು ನನ್ನ ಮಗನು, ಪ್ರಧಾನನಾಗಿರುವಂಥ ದೇವದೂತನು ನೀನು ನನ್ನ ಮಗನು, ನಾನು ನಿನ್ನನ್ನು ಪಡೆದಿದ್ದೇನೆ ಎಂದು ಯಾವತ್ತಾದರೂ ದೇವದೂತರಲ್ಲಿ ನಾನು ಹೇಳಿದ್ದೀನಾ? ಹೇಳುದುಂಟೋ ಅಂತ ಕ್ವಶನ್ ಆಗ್ತಾ ಇದ್ದಾನಂದ್ರೆ ಹೇಳಿದ್ದಾನಂತಾನ, ಹೇಳಿಲ್ವಂತಾನ? ಹೇಳಿಲ್ಲ ರೀ ಪ್ರಿಯರೇ. ಆದರೆ ಪ್ರಿಯರಾದ ದೇವರ ಮಕ್ಕಳಿರ ಕೋಟ್ಯಾನ್ ಕೋಟಿ ದೇವದೂತರೆಲ್ಲರೂ ಕೂಡ ಯಾವ ರೀತಿ ಉಂಟಾಗಿದ್ದಾರೆ ಅಂತ ನೋಡುವಾಗ ದೇವರ ತನ್ನ ಬಾಯಿ ಮಾತಿನ ಮೂಲಕ ಏನ್ರಿ ದೂತರನ್ನು ಉಂಟು ಮಾಡಿದ್ದಾನೆ ಪ್ರಿಯರೇ. ಮತ್ತು ಯಾರನ್ನು ಕುರಿತು ಮಗನನ್ನಂತ ಹೇಳ್ತಾ ಇದ್ದಾನೆ ಗೊತ್ತಾ? ಯೇಸು ಕ್ರಿಸ್ತನನ್ನು ಕುರಿತು. ಯೇಸು ಕ್ರಿಸ್ತನನ್ನು ಕುರಿತು ನಾನು ನಿನ್ನನ್ನು ಎತ್ತಿದ್ದೀನಿ, ನಾನು ನಿನ್ನನ್ನು ಪಡೆದಿದ್ದೀನಿ ಅಂತ ಯೇಸು ಕ್ರಿಸ್ತನನ್ನು ಕುರಿತು ಹೇಳಿದ್ದಾನೆ ಪ್ರಿಯರೇ. ಅದೇ ಪ್ರಕಾರ ಪ್ರಾರಂಭದಲ್ಲಿ ಆದಾಮನನ್ನು ಕುರಿತು ಹೇಳಿದ್ದಾನೆ ಪ್ರಿಯರೇ. ಭೂಮಿಯ ಮೇಲೆ ಹುಟ್ಟಿರುವಂಥ ಮಾನವರನ್ನು ಕುರಿತು ಹೇಳ್ತಾನೆ ಪ್ರಿಯರಾದ ದೇವರ ಮಕ್ಕಳಿರಾಗಿ. ದೇವದೂತರನ್ನು ಕುರಿತು ಏನಂತ ಹೇಳಿದಾನಂತಂದರೆ, ಪ್ರಿಯರಾದ ದೇವರ ಮಕ್ಕಳಿರ, ಇವರು ನನ್ನ ಸೇವಕರು ಎನ್ನುವಂಥ ಮಾತಿದೆ ನೋಡಿ ಪ್ರಿಯರೇ. ಏಳನೇ ವಚನ, ಏಳನೇ ವಚನ, ದೂತರ ವಿಷಯದಲ್ಲಿ ಹೇಳುವುದೇನೆಂದರೆ, ದೂತರ ವಿಷಯದಲ್ಲಿ ಹೇಳು ಹೇಳುವುದೇನೆಂದರೆ ದೇವರು ತನ್ನ ದೂತರನ್ನು ಗಾಳಿಯನ್ನಾಗಿಯೂ ತನ್ನ ತನ್ನ ಸೇವಕರನ್ನು ಅಗ್ನಿ ಜ್ವಾಲೆಯನ್ನಾಗಿಯೂ ಮಾಡುತ್ತಾನೆ ಎಂಬುದು. ಏನ್ರಿ? ದೇವರು ತನ್ನ ದೂತರನ್ನು ಗಾಳಿಯನ್ನಾಗಿಯೂ ಅಗ್ನಿ ಜ್ವಾಲೆಯನ್ನಾಗಿಯೂ ಮಾಡಿದ್ದಾನಂತೆ ಪ್ರಿಯರೇ. ದೂತರನ್ನು ಯಾಕೆ ಉಂಟು ಮಾಡಿದ್ದಾನೆ ದೂತರಂತೂ ನೋಡುವಾಗ ಏನ್ರಿ, ಯಾಕೆ ಉಂಟು ಮಾಡಿದ್ದಾನೆ ಕೋಟ್ಯಾನ್ ಕೋಟಿ ದೇವದೂತರನ್ನ? ಇದರಲ್ಲಿ ಅಧಿಕಾರಿಗಳಾಗಿರ್ಬೋದು, ಪ್ರಧಾನರಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾಕೆ ಉಂಟು ಮಾಡಿದ್ದಾನೆ ಇವರ ಇವರನ್ನಂತೂ ನೋಡುವಾಗ ಪ್ರಿಯರಾದ ದೇವ್ರ ಮಕ್ಕಳಿರ ಏನ್ರಿ, ದೇವರ ಮಕ್ಕಳಾಗಿರುವಂಥ ದೇವರ ಮಕ್ಕಳಾಗಿರುವಂಥ ಮಾನವರಿಗೆ ಸೇವೆ ಮಾಡೋದಕ್ಕೋಸ್ಕರ ಏನ್ರಿ ಪಂಚಭೂತಗಳು ಉಂಟಾಗ್ಲಾರ್ದ ಮುಂಚೆ ಉಂಟು ಮಾಡಿದ್ದಾನೆ ಪ್ರಿಯರೇ ಕೋಟ್ಯಾನ್ ಕೋಟಿ ದೇವದೂತರನ್ನ. ಈ ಕೋಟ್ಯಾನ್ ಕೋಟಿ ದೇವದೂತರನ್ನ, ಲಕ್ಷೋಪಲಕ್ಷ ದೇವದೂತರನ್ನ ಯಾವಾಗ ಉಂಟು ಮಾಡಿದಂತ ನೋಡುವಾಗ ಭೂಮಿ ಆಕಾಶ ಉಂಟಾಗಲಾರ್ದು ಮುಂಚೆನೇ ಕೋಟ್ಯಾನ್ ಕೋಟಿ ದೇವದೂತರನ್ನ ತಂದೆಯಾಗಿರುವಂಥ ದೇವರು ಉಂಟು ಮಾಡಿದ್ದಾನೆ ಬಾಯಿ ಮಾತಿನ ಮೂಲಕ. ಯಾಕೆ? ಇವರೆಲ್ಲರೂ ಸೇವಕರು, ಸೇವಕರಾಗಿರ್ಬೇಕು, ಇವರೆಲ್ಲರೂ ಕೂಡ ಸೇವಕರಾಗಿರ್ಬೇಕು ನೀವೆಲ್ಲರೂ ಅಂತಂದು ಉಂಟು ಮಾಡಿದ್ದಾನೆ ಪ್ರಿಯರೇ. ಯಾಕೆ ಉಂಟು ಮಾಡಿದ್ದಾನಂತ ನೋಡುವಾಗ ಎಫೆಸದವರಿಗೆ ಬರೆದ ಪತ್ರಿಕೆ ಎಲ್ಲರೂ ನೋಡಿ ಒಂದ್ಸಾರಿ ಬೈಬಲ್ನ ಆಲೋಚನೆ ಮಾಡಿ. ಯಾಕೆಂದರೆ ಮೇಲ್ಮೇಲೆ ನೀವು ಬೈಬಲನ್ನು ಓದಿದರೆ ಅರ್ಥ ಆಗೋದಿಲ್ಲ. ದೇವರ ಮನಸ್ಸಿನೊಳಗೆ ಹೋಗಿ, ದೇವರ ಮನಸ್ಸಿನೊಳಗೆ ಹೋಗಿ ಆ ಮಾತಿನಲ್ಲಿರುವಂಥ ಅರ್ಥವನ್ನು ತಿಳ್ಕೊಳ್ಳೋದಕ್ಕೆ ಕಷ್ಟಪಡಿ. ಇಲ್ದಿದ್ರೆ ನೀವು ಬೆಂಕಿ ಕೆರೆಗೆ ಹೋಗ್ತೀರಾ, ಅದು ಹುಷಾರಾಗಿರಿ. ಎಫೆಸದವರಿಗೆ ಬರೆದ ಪತ್ರಿಕೆ ಏನ್ರಿ, ಒಂದನೇ ಅಧ್ಯಾಯ ನಾಲ್ಕನೇ ವಚನ. ಎಷ್ಟೋ ಸಾರಿ ಈ ಮಾತುಗಳನ್ನು ಓದ್ತಾ ಇರ್ತೀವಿ ಪ್ರಿಯರೇ, ಮತ್ತೊಂದು ಸಾರಿ ಓದ್ತೀನಿ ನೋಡಿ ಪ್ರಿಯರಾದ ದೇವ್ರ ಮಕ್ಕಳಿರ. ಒಂದನೇ ಅಧ್ಯಾಯ ನಾಲ್ಕನೇ ವಚನ ಪ್ರಿಯರೇ, ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿ ಮುಂಚೆ ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಅರ್ಥ ಆಗತ್ತಾ ಪ್ರಿಯರೇ? ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾನಂತೆ. ಯಾವ ಗೊತ್ತಾ? ಪಂಚಭೂತಗಳು ಉಂಟಾಗ್ಲಾರ್ದ ಮುಂಚೆನೆ, ಲೋಕಗಳು ಉಂಟಾಗ್ಲಾರ್ದ ಮುಂಚೆನೆ, ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳು ಉಂಟಾಗ್ಲಾರ್ದ ಮುಂಚೆನೆ, ಏನ್ರಿ ಜಗತ್ತುತ್ಪತ್ತಿಗೆ ಮುಂಚೆನೆ ಕ್ರಿಸ್ತನ ಮೂಲಕ ನಮ್ಮನ್ನು ಆರಿಸ್ಕೊಂಡಿದ್ದಾನಂತೆ. ಭೂಮಿ ಮೇಲೆ ಎಷ್ಟು ಮಂದಿ ಮಾನವರಿದ್ದಾರೋ ಏನ್ರಿ, ಇಷ್ಟು ಮಂದಿ ಮಾನವರು ಬೇಕು, ಇವರೆಲ್ಲರೂ ಪರಿಶುದ್ಧರಾಗಿರ್ಬೇಕು, ನೀತಿವಂತರಾಗಿರ್ಬೇಕು ಎನ್ನುವಂಥ ಯೋಜನೆ, ಸಂಕಲ್ಪ ಇದೆ ನೋಡಿ ಪ್ರಿಯರೇ. ಜಗತ್ತು ಉಂಟಾಗ್ಲಾರ್ದ ಮುಂಚೆನೇ ಆಲೋಚನೆ ಮಾಡಿದ್ದಾನಂತೆ. ದೇವರ ಆಲೋಚನೆ ಅದು. ಅನೇಕ ಮಂದಿ ಮಕ್ಕಳು ಬೇಕು ಅಂತ. ಭೂಮಿಯ ಮೇಲೆ ಇಷ್ಟು ಮಂದಿ ಮಾನವರು ಹುಟ್ಟುತ್ತಾ ಇದ್ದಾರಂದ್ರೆ, ಭೂಮಿಯ ಮೇಲೆ ಇಷ್ಟು ಮಂದಿ ಮಾನವರು ಹುಟ್ಟುತ್ತಾ ಇದ್ದಾರಂದ್ರೆ ಪ್ರಿಯರೇ, ಇವ್ರ ಹಿಂದೆ ಯಾರಿದ್ದಾರೆ, ಯಾರ ಮೂಲಕ ಜನ್ಮ ಬರ್ತಾ ಇದೆ, ಯಾರ ಮೂಲಕ ಜೀವಿತ ಬರ್ತಾ ಇದೆ ಎನ್ನುವಂಥದ್ದನ್ನ ಯಾರಾದರೂ ಆಲೋಚನೆ ಮಾಡ್ತಾ ಇದ್ದಾರಾ? ತಾಯಿಯ ಗರ್ಭದಲ್ಲಿ ರೂಪ ಯಾವ ರೀತಿ ಉಂಟಾಗ್ತಾ ಇದೆ, ಈ ಮಾನವ ನಿರ್ಮಾಣ ಹಿಂದೆ ಯಾರಿದ್ದಾರೆ, ಈ ಮಾನವ ನಿರ್ಮಾಣದ ಹಿಂದೆ ಯಾರ ಕೈವಾಡ ಇದೆ ಎನ್ನುವಂಥದ್ದನ್ನ ಯಾರಾದರೂ ಆಲೋಚನೆ ಮಾಡೋರು ಇದ್ದಾರಾ? ಇಲ್ಲ ರೀ. ಮದುವೆ ಮಾಡಿಕೊಂಡ ನಂತರ ಏನ್ರಿ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ, ಇಲ್ಲ ಹತ್ತು ವರ್ಷ ಆದರೂ ಕೂಡ ಮಕ್ಕಳಾಗದೆ ಇದ್ದರೆ ದೇವರು ನನಗೆ ಅನ್ಯಾಯ ಮಾಡಿದನ ಮಕ್ಕಳು ಕೊಡದೆ ಅಂತಂದು ದೇವ್ರನ್ನ ದೂಷಿಸೋರಿದ್ದಾರೆ ಪ್ರಿಯರೇ. ಆದರೆ ಮಕ್ಕಳನ್ನು ಯಾಕೆ ಕೊಟ್ಟಿದ್ದಾನೆ, ಮಾನವ ಜೀವಿತವನ್ನು ಯಾಕೆ ಕೊಟ್ಟಿದ್ದಾನೆ, ಮಾನವ ಜೀವಿತದ ಹಿಂದೆ ಯಾರ ಸಂಕಲ್ಪ ಇದೆ ಎನ್ನುವಂಥದ್ದನ್ನು ಯಾರಿಗೂ ಗೊತ್ತಿಲ್ಲ. ಆದರೆ ಒಂದು ಹುಚ್ಚಿದೆ ಮನುಷ್ಯರಿಗೆ, ಇದು ನನ್ನ ಕುಲ, ನಂದು ದೊಡ್ಡ ಕುಲ ಅಂತಂದು, ನನ್ನ ದೊಡ್ಡ ಕುಲ, ಈ ಕುಲಕ್ಕೆ ಈ ದೇವರು, ಈ ಕುಲಕ್ಕೆ ಈ ದೇವರು, ಈ ಕುಲಕ್ಕೆ ಈ ದೇವರು ಅಂದ್ಕೊಂಡು ಸೃಷ್ಟಿ ಮಾಡಿರುವಂಥ ಸೃಷ್ಟಿಕರ್ತನ ನಮ್ಮ ಪಕ್ಕಕ್ಕಿಟ್ಟು ಏನ್ರಿ ಕುಲದ ಹೆಸರನ್ನು ಹೇಳ್ಕೊಂಡು, ಮತದ ಹೆಸರನ್ನು ಹೇಳ್ಕೊಂಡು ಜಗಳ ಆಡಿಕೊಂಡು ಸಾಯ್ತಾ ಇದ್ದಾರೆ. ಯುದ್ಧಗಳು, ಜಗಳಗಳು, ಕಾದಾಟಗಳು. ಮಾನವ ಜನ್ಮದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಅರ್ಥ ಮಾಡಿಕೊಂಡಿಲ್ಲ. ಮಾನವ ಜನ್ಮದ ಹಿಂದೆ ಪರಮಾರ್ಥ ಅರ್ಥ ಮಾಡಿಕೊಳ್ಳದೆ ಜಗಳಗಳು, ಹೊಟ್ಟೆಗಿಚ್ಚುಗಳು, ಯುದ್ಧಗಳು, ಕಾದಾಟಗಳು ಮ ಮನುಷ್ಯರ ಮಧ್ಯದಲ್ಲಿ ನಡೀತಾ ಇದೆ. ಒಬ್ಬರು ಒಬ್ಬರು ಕಡ್ದುಕೊಂಡು ಸಾಯುವಂಥದ್ದು. ಯಾಕೆ ಹುಟ್ಟಿದ್ದೀವಿ ಗೊತ್ತಾ? ಯಾಕೆ ಜೀವಿಸಬೇಕು ಗೊತ್ತಾ? ಯಾರ ಮೂಲಕ ಹುಟ್ಟಿದ್ದೇವೆ ಗೊತ್ತಾ? ಅದು ಗೊತ್ತಾಗಿದೆಯೇ ಪ್ರಪಂಚಕ್ಕೆ? ಗೊತ್ತಿಲ್ಲ ರೀ. ಮೇಧಾವಿಗಳಿಗೆ ಗೊತ್ತಿಲ್ಲ, ಪ್ರಪಂಚವನ್ನು ಆಳಿರುವಂಥ ಚಕ್ರವರ್ತಿಗಳಿಗೆ ಗೊತ್ತಿಲ್ಲ, ಅರಸರಿಗೆ ಗೊತ್ತಿಲ್ಲ ಯಾಕೆ ಹುಟ್ಟಿದ್ದೇವೆ ಎನ್ನುವಂಥ ಸಂಗತಿ ಪ್ರಪಂಚದ ಮೇಧಾವಿಗಳಿಗೂ ಕೂಡ ಗೊತ್ತಿಲ್ಲ ರೀ. ಅಮಾಯಕರಿಗೆ ಏನು ಬೋಧನೆ ಮಾಡ್ತಾರೆ ಇವರು?
ಯಾಕೆ ಹುಟ್ಟಿದ್ದೇನೋ ಗೊತ್ತಾ? ಯಾಕೆ ಹುಟ್ಟಿದ್ದೀವಿ ಅನ್ನುವಂಥ ಸಂಗತಿ ಗೊತ್ತಿಲ್ವಾ? ಪ್ರಪಂಚಕ್ಕೆ ಗೊತ್ತಿಲ್ಲ ರೀ. ಮನುಷ್ಯನ ಜೀವಿತ ಪರಮಾರ್ಥ, ಮನುಷ್ಯನ ಜನ್ಮದ ಹಿಂದೆ ಯಾರಿದ್ದಾರೋ ಎನ್ನುವಂಥದ್ದು ಗೊತ್ತಿಲ್ಲ, ಯಾಕೆ ಹುಟ್ಟಿದ್ದಾರೋ ಎನ್ನುವಂಥದ್ದು ಗೊತ್ತಿಲ್ಲ ರೀ. ಪ್ರಪಂಚಕ್ಕೆ ಗೊತ್ತಿಲ್ಲ ರೀ ಪ್ರಿಯರೇ. ಗೊತ್ತಿದ್ರೆ ಈ ದಿನದಲ್ಲಿ ಈ ಮಾನವ ಸಮಾಜದಲ್ಲಿ ಏನ್ರಿ ಯುದ್ಧಗಳು, ಕಾದಾಟಗಳು ಇದು ನಡೀತಾ ಇದ್ದಿಲ್ಲ ರೀ. ಮನುಷ್ಯರ ಮಧ್ಯದಲ್ಲಿ ಒಬ್ಬರನ್ನೊಬ್ಬರು ಕಡ್ದಾಡ್ಕೊಂಡು ಸಾಯ್ತಾ ಇದ್ದಾರೆ ಅಂದರೆ ಇವರ ಇವ್ರಿಗೆ ಏನಾದರೂ ಜೀವಿತ ಪರಮಾರ್ಥ ಗೊತ್ತಿದೆಯಾ ಅಂತೀರಾ? ಗೊತ್ತಿಲ್ಲದೆ ನರಹಂತಕರಾಗಿ, ಕದಿಮರಾಗಿ, ಭಯಂಕರ ಕ್ರೂರರಾಗಿ ಜೀವಿಸ್ತಾ ಇದ್ದಾರೆ ಪ್ರಿಯರಾದ ದೇವರ ಮಕ್ಕಳಿರ. ಆಲೋಚನೆ ಮಾಡಿ. ನೀವೆಲ್ಲರೂ ದೇವರ ಮಕ್ಕಳು, ನೀವೆಲ್ಲರೂ ದೇವರ ಮಕ್ಕಳು, ಎಲ್ಲರೂ ಕೂಡ ಭೂಮಿಯಲ್ಲಿ ಹುಟ್ಟಿರುವಂಥ ಸರ್ವ ಮಾನವರು ದೇವರ ಮಕ್ಕಳು. ದೇವರ ಮಕ್ಕಳಾಗಿರುವಂಥ ನಾವೆಲ್ಲರೂ ಯಾಕೆ ಹುಟ್ಟಿದ್ದೇವೆ, ಹುಟ್ಟೋದಕ್ಕೆ ಕಾರಣ ಏನು ಎನ್ನುವಂಥದ್ದು ಗೊತ್ತಾಗಬೇಕು. ಯಾಕೆ ಗೊತ್ತಾ? ಇಲ್ಲಿ ಹೇಳ್ತಾ ಇದ್ದಾನೆ ತಂದೆಯಾಗಿರುವಂಥ ದೇವರು ಹೇಳುವಂಥ ಮಾತೇನು ಗೊತ್ತಾ? ಜಗತ್ತು ಉಂಟಾಗಲಾರ್ದ ಮುಂಚೆ ಅನೇಕ ಮಂದಿ ಮಕ್ಕಳು ಬೇಕು. ಆ ಮಕ್ಕಳು ಭೂಮಿಯ ಮೇಲೆ ಪರಿಶುದ್ಧರು, ನೀತಿವಂತರು, ನಿರ್ದೋಷರಾಗಿರಬೇಕು ಎಂಬಂಥ ಆಲೋಚನೆಯಿಂದ ಭೂಮಿಯ ಆಕಾಶಗಳನ್ನು ಉಂಟು ಮಾಡಿದ್ದೇನೆ ಎನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಈ